Hi friends, once again welcome to SMG ಅಪ್ಡೇಟ್ಸ್ಗೆ. Friends, ಇವತ್ತು ಸಿವಿಲ್ದು ಸಿಲೆಬಸ್ ನೋಡೋಣ ಮತ್ತು ಯಾವ ಬುಕ್ಸ್ನ ಓದಬೇಕು, ಸಿಲೆಬಸ್ ಒಂದು ಮತ್ತು ಯಾವ ಬುಕ್ಸ್ ಓದಬೇಕು, ಬುಕ್ಸ್ಗಳು ನೋಡೋಣ, ಓಕೆನಾ? ನೆಕ್ಸ್ಟ್ ನೋಡಿ, MCQ ನೋಡೋಣ, ಯಾವುದನ್ನು MCQನ ಸಾಲ್ವ್ ಮಾಡ್ಬೇಕಂತೇಳಿ. ಮತ್ತು ಲಾಸ್ಟಲ್ಲಿ exam date ಒಂದು ನೋಡೋಣ, ಓಕೆನಾ? Exam date ಯಾವಾಗ ಎಕ್ಸಾಮ್ ಆಗ್ಬೋದು ಅಂತೇಳಿ ಇವು ನಾಲ್ಕು ಪಾಯಿಂಟ್ನ ನೋಡೋಣ. ಇದು Civil AE ನೋಡಿ, ಇದು Civil AE, ಓಕೆನಾ? ನೋಡಿ, ಇದು ಪೇಪರ್ 2. ಯಾವುದ್ಯಾವ್ದು ಡಿಪಾರ್ಟ್ಮೆಂಟ್ ಅಂದರೆ ಡಿಪಾರ್ಟ್ಮೆಂಟ್ ಆಫ್ ಅಗ್ರಿಕಲ್ಚರ್ ಮಾರ್ಕೆಟಿಂಗು ಮತ್ತು ರಾಜೀವ್ ಗಾಂಧಿ ಯೂನಿವರ್ಸಿಟಿಯಲ್ಲಿ ಮತ್ತು BWSSB ಮತ್ತು KSSIDC, ಈ ಎಲ್ಲದಕ್ಕೂ ಸೇಮ್ ಸಿಲೆಬಸ್ ಕೊಟ್ಟಿದ್ದಾರೆ. ಏನು KEA call for ಮಾಡಿದೆಯಲ್ಲ, ಅದರ ಸಲುವಾಗಿ ಹೇಳ್ತಿದ್ದೀನಿ, ಓಕೆನಾ? ಈ ಸಿಲೆಬಸ್ನ ಫಸ್ಟ್ ಯಾವ್ದ್ಯಾವ್ದು ಕೊಟ್ಟಿದ್ದಾರೆ, ಯಾವ ಸಬ್ಜೆಕ್ಟ್ ಕೊಟ್ಟಿದ್ದಾರೆ ಅಂತ ನೋಡ್ಕೊಳ್ಳಿ ಮತ್ತು ಯಾವ ಟಾಪಿಕ್ ಕೊಟ್ಟಿದ್ದಾರೆ. ಸಬ್ಜೆಕ್ಟಲ್ಲಿ ಎಲ್ಲನೂ ಓದೋದಿರಲ್ಲ, ಯಾವ ಟಾಪಿಕ್ಸ್ನ ಕೊಟ್ಟಿದ್ದಾರೆ ಆ ಟಾಪಿಕ್ಸ್ನ ಮಾತ್ರ ಕವರ್ ಮಾಡಿದ್ರೆ ಬೇಗ ಕವರ್ ಮಾಡ್ಬೋದು, ಓಕೆನಾ? ನೋಡಿ, ಫಸ್ಟು ಸಿಲೆಬಸ್ ನೋಡೋಣ ಯಾವ್ದು ಅಂತೇಳಿ, ಆಮೇಲೆ ಬುಕ್ಸ್ಗಳನ್ನು ನೋಡೋಣ, ಓಕೆನಾ? ನೋಡಿ, ಫಸ್ಟ್ ಸಬ್ಜೆಕ್ಟ್ ನೋಡಿ, ಇಂಜಿನಿಯರಿಂಗ್ ಮ್ಯಾಥಮೆಟಿಕ್ಸ್ ಕೊಟ್ಟಿದ್ದಾರೆ. ಇದು ಫಸ್ಟ್ ಟೈಮ್ ಕೊಟ್ಟಿರೋ ಸಿವಿಲ್ಗೆ. ಯಾರು AEಗೆ ಓದ್ತಿದಾರಲ್ಲ, ಇಂಜಿನಿಯರಿಂಗ್ ಮ್ಯಾಥಮೆಟಿಕ್ಸ್ನ ಯಾರೂ ಓದಿರಲ್ಲ. ಯಾಕಂದರೆ ಸಿವಿಲ್ದು ಟೆಕ್ನಿಕಲ್ ಸಬ್ಜೆಕ್ಟ್ನ ಕೊಟ್ಟಿರ್ತಾರೆ, ಬಟ್ ಇಲ್ಲಿ ಇಂಜಿನಿಯರಿಂಗ್ ಮ್ಯಾಥಮೆಟಿಕ್ಸ್ನ ಕೊಟ್ಟಿದ್ದಾರೆ, ಸೊ ಓದಬೇಕಾಗುತ್ತೆ, ಓಕೆನಾ? ನೋಡಿ, ಫಸ್ಟ್ ಯಾವ್ದು ಕೊಟ್ಟಿದ್ದಾರೆ? ಲೀನಿಯರ್ ಅಲ್ಜಿಬ್ರಾ ಕೊಟ್ಟಿದ್ದಾರೆ, ಆಮೇಲೆ ಕ್ಯಾಲ್ಕುಲಸ್ ಕೊಟ್ಟಿದ್ದಾರೆ, ವೆಕ್ಟರ್ ಕ್ಯಾಲ್ಕುಲಸ್ಸು ಮತ್ತು ಡಿಫ್ರೆನ್ಷಿಯಲ್ ಇಕ್ವೇಷನ್ಸ್ ಕೊಟ್ಟಿದ್ದಾರೆ. ನೆಕ್ಸ್ಟು ಪಾರ್ಷಿಯಲ್ ಡಿಫ್ರೆನ್ಷಿಯಲ್ ಇಕ್ವೇಷನ್ಸ್, ಆಮೇಲೆ ಟ್ರಾನ್ಸ್ಫಾರ್ಮ್ಸ್ ಕೊಟ್ಟಿದ್ದಾರೆ, ಪ್ರೊಬ್ಯಾಬಿಲಿಟಿ ಆ್ಯಂಡ್ ಸ್ಟ್ಯಾಟಿಸ್ಟಿಕ್ಸ್ ಕೊಟ್ಟಿದ್ದಾರೆ, ಆಮೇಲೆ ನ್ಯೂಮೆರಿಕಲ್ ಮೆಥಡ್ಸ್ ಅಂತೇಳಿ. ಈ ಎಲ್ಲ ಟಾಪಿಕ್ನ ನೀವು ಕವರ್ ಮಾಡಬೇಕು, ಓಕೆನಾ? ಆ ಟಾಪಿಕಲ್ಲಿ ಸಬ್ ಟಾಪಿಕ್ಗಳನ್ನ ಎಲ್ಲನೂ ನೋಡ್ಕೋಬೇಕು ಪ್ರತಿಯೊಂದು. ಇಂಜಿನಿಯರಿಂಗ್ ಮ್ಯಾಥಮೆಟಿಕ್ಸು ನನಗೆ ಗೊತ್ತಿಲ್ಲ ಅಷ್ಟೊಂದು, ಯಾಕಂದರೆ ನಾನು ಇಂಜಿನಿಯರಿಂಗ್ ಮ್ಯಾಥಮೆಟಿಕ್ಸ್ನ ಓದಿರಲಿಲ್ಲ. ಸೊ ಇವಾಗ ಹೊಸದು ಕೊಟ್ಟಿರೋದ್ರಿಂದ ನೀವು ಓದಲೇಬೇಕಾಗುತ್ತೆ. ಯಾರ ಕಡೆಯಿಂದಾದರೂ ನೋಟ್ಸ್ ತೊಗೊಂಡು ಅಥವಾ ಎಲ್ಲಾದರೂ ಜೆರಾಕ್ಸ್ ಅದು ತೊಗೊಂಡು ಮ್ಯಾಥ್ಸ್ನ ಪ್ರಾಕ್ಟೀಸ್ ಮಾಡಿ, ಓಕೆನಾ? ನೋಡಿ, ನೆಕ್ಸ್ಟು Civil ಸಬ್ಜೆಕ್ಟ್ ಅಂತ ಬಂದರೆ ನೋಡಿ, ಯಾವ್ದು ಕೊಟ್ಟಿದ್ದಾರೆ ಅಂದರೆ first strength of materials SOM ಕೊಟ್ಟಿದ್ದಾರೆ. ಇಲ್ಲಿ ಸಬ್ ಟಾಪಿಕ್ಸ್ನ ಎಲ್ಲ ಓದಬೇಕು. ಬೆಂಡಿಂಗ್ ಮೂಮೆಂಟು, ಸಿಯರ್ ಫೋರ್ಸು ತುಂಬ ಇಂಪಾರ್ಟೆಂಟ್ ಇಲ್ಲಿ. ನೆಕ್ಸ್ಟು ಮೂವರ್ ಸರ್ಕಲ್ ಇದೆಯಲ್ಲ, ಇದು ಇಂಪಾರ್ಟೆಂಟ್ ಆಗುತ್ತೆ, ಓಕೆನಾ? ಆಮೇಲೆ ಸಿಲಿಂಡರ್ಸು, ಟಾರ್ಜನು ಇವ್ರ ಮೇಲೆ ಕಡಿಮೆ ಕೇಳೋದು. ಬೆಂಡಿಂಗ್ ಮೂಮೆಂಟು, ಸಿಯರ್ ಫೋರ್ಸು ಜಾಸ್ತಿ ನೋಡ್ಕೊಳ್ಳಿ ಮತ್ತು ಮೂವರ್ ಸರ್ಕಲ್ ಒಂದು ಜಾಸ್ತಿ ನೋಡ್ಕೊಳ್ಳಿ. ಮತ್ತು ಕಾಲಮ್ಸು ಮತ್ತು ಸ್ಟ್ರಟ್ಸು ನೋಡ್ತಿದ್ರೆ ನೋಡಿ. ಮತ್ತು ನೋಡಿ, ಏನು ಇಂಪಾರ್ಟೆಂಟ್ ಅಂದರೆ ಬ್ರಿಕ್ಸು ಮತ್ತು ಸಿಮೆಂಟ್ ಬಿಲ್ಡಿಂಗ್ ಮಟೀರಿಯಲ್ಸ್ ಇದನ್ನು ಕೊಟ್ಟಿದ್ದಾರೆ ನೋಡಿ. ಬ್ರಿಕ್ಸು, ಸಿಮೆಂಟು, ಟಿಂಬರು, ಪ್ರಾಪರ್ಟೀಸ್ ಎಲ್ಲ ಕೊಟ್ಟಿದ್ದಾರೆ. ಇದ್ರ ಬಗ್ಗೆನೂ ನೀವು ನೋಡ್ಕೋಬೇಕಾಗುತ್ತೆ. ಸಬ್ ಟಾಪಿಕ್ ಏನಿದೆ ಅಲ್ಲ, ಪ್ರತಿಯೊಂದು ನೋಡ್ಕೊಳ್ಳಿ. ಮತ್ತು ಎಕ್ಸ್ಟ್ರಾ ಏನು ಬೇಡ, ಈ ಸಬ್ ಟಾಪಿಕಲ್ಲಿನೇ ಕ್ವಶನ್ಸ್ ಬರ್ತವೆ, ಓಕೆನಾ? ನೆಕ್ಸ್ಟ್ ನೋಡಿ, ಬಿಲ್ಡಿಂಗ್ ಇಂಜಿನಿಯರಿಂಗ್ ಸೈನ್ಸ್ ಕೊಟ್ಟಿದ್ದಾರೆ. ಅಂದರೆ building related type of foundation, footings ಮತ್ತು ಸಿಮೆಂಟ್, ಮೋರ್ಟಾರು, ಈ ಥರ RCC ಬಗ್ಗೆ ಕೊಟ್ಟಿದ್ದಾರೆ, ಮತ್ತು RMC ಕೊಟ್ಟಿದ್ದಾರೆ ನೋಡಿ. ಮತ್ತು ಸ್ಟೇರ್ ಕೇಸು, ಟ್ರಸ್ ಕೊಟ್ಟಿದ್ದಾರೆ, ಲಿಂಟಲು, ರೂಪ್ ಬಗ್ಗೆ ಕೊಟ್ಟಿದ್ದಾರೆ. ಅಂದರೆ ಬಿಲ್ಡಿಂಗ್ ರಿಲೇಟೆಡ್ ಎಲ್ಲನೂ ಕೊಟ್ಟಿದ್ದಾರೆ. ಇದು ಬಿಲ್ಡಿಂಗ್ ಇಂಜಿನಿಯರಿಂಗ್ ಸೈನ್ಸು ಸಿಗುತ್ತೆ, ಇದನ್ನು ಒಂದು ಬುಕ್ಸ್ ಸಿಗುತ್ತೆ, ಇದನ್ನು ತೊಗೊಂಡು ಕರೆಕ್ಟಾಗಿ ಓದ್ಕೊಳ್ಳಿ. ನೆಕ್ಸ್ಟ್ ಇಂಪಾರ್ಟೆಂಟ್ ಅಂದರೆ ಸರ್ವೇಯಿಂಗ್ ನೋಡಿ, ನಾಲ್ಕನೇ ಸಬ್ಜೆಕ್ಟು. ಇಲ್ಲಿ ಬೇಸಿಕ್ ಚೈನ್ ಸರ್ವೇಯಿಂಗಿಂದ ಹಿಡಿದು ಟ್ಯಾಕೋಮೆಟ್ರಿಕ್ ಸರ್ವೇಯಿಂಗು, ಕೌಂಟ್ರಿಂಗು ಮತ್ತು trigonometric surveying, calculation of area and volumes ಎಲ್ಲ ಓದಬೇಕು. ಒಮಿಟೆಡ್ ಮೆಜರ್ಮೆಂಟ್ ಇದೆಯಲ್ಲ, ಇದು ಪ್ಲೇನ್ ಟೇಬಲ್ ಸರ್ವೇಯಿಂಗು, ಲೆವೆಲಿಂಗು ಪ್ರತಿಯೊಂದೂ ಕೊಟ್ಟಿದ್ದಾರೆ ನೋಡಿ, ಎಲ್ಲನೂ ಓದಿ. ಕಂಪಾಸ್ ಸರ್ವೇಯಿಂಗ್ ಕೊಟ್ಟಿಲ್ಲ ನೋಡಿ, ಚೈನ್ ಸರ್ವೇಯಿಂಗ್ ಮಾತ್ರ ಕೊಟ್ಟಿರೋದು. ಇದು ಏನು ಟಾಪಿಕ್ಸ್ ಇದಾವಲ್ಲ ಅಷ್ಟು ಟಾಪಿಕ್ಸನ್ನ ಓದ್ಕೊಳ್ಳಿ, ಕವರ್ ಮಾಡಿ, ಓಕೆನಾ. ನೆಕ್ಸ್ಟ್ ಇಂಪಾರ್ಟೆಂಟ್ ಅಂದರೆ ಫ್ಲೂಯಿಡ್ ಮೆಕ್ಯಾನಿಕ್ಸು FM ಕೊಟ್ಟಿದ್ದಾರೆ. ಇಲ್ಲಿ ಡಿಸ್ಚಾರ್ಜ್ ಆಫ್ ಮೆಜರ್ಮೆಂಟು, ಒರಿಫೈಸಸ್ ಕೊಟ್ಟಿದ್ದಾರೆ, ಇದು ನೋಡ್ಕೊಳ್ಳಿ, ಇಂಪಾರ್ಟೆಂಟ್ ಇರುತ್ತೆ. ಮತ್ತು ಬರ್ನೋಲಿಸ್ ಥಿಯರಮ್ ಬಗ್ಗೆನೂ ಕೇಳ್ತಾರೆ, ಓಕೆನಾ. ಈ ಪ್ರತಿಯೊಂದು ಟಾಪಿಕ್ನ ನೋಡ್ಕೊಳ್ಳಿ, ನಾನು ಸಬ್ಜೆಕ್ಟ್ ಹೇಳ್ತಿರೋದು ಯಾವ್ದ್ಯಾವ್ದು ಕೊಟ್ಟಿದ್ದಾರೆ ಅಂತೇಳಿ. ನೆಕ್ಸ್ಟ್ ನೋಡಿ, ಚಾನಲ್ ಬಗ್ಗೆ ಕೊಟ್ಟಿದ್ದಾರೆ. ಪ್ರಾಡ್ಸ್ ನಂಬರ್ ಇದು ಇದೆಯಲ್ಲ, ಇದು ಇಂಪಾರ್ಟೆಂಟ್ ನೋಡಿ, ಇದು ಕೇಳಿದ್ದಾರೆ, ಮೊನ್ನೆನೇ ಕ್ವಶನ್ ಬಂದಿದೆ, JEಲ್ಲಿನೇ ಕ್ವಶನ್ ಬಂದಿತ್ತು, ಕೇಳ್ತಾರೆ. ರೆನಾಲ್ಡ್ಸ್ ನಂಬರು ಮತ್ತು ಫ್ರಾಡ್ಸ್ ನಂಬರ್ ಮೇಲೆ ಕ್ವಶನ್ ಬರುತ್ತೆ, ನೋಡ್ಕೊಳ್ಳಿ. ಲಾಸ್ಟಲ್ಲಿ ನಾಚಸ್ ಆ್ಯಂಡ್ ವಿಯರ್ಸ್ ಅಂತ ಇದೆ ನೋಡಿ, ಇದು ತುಂಬ ಇಂಪಾರ್ಟೆಂಟು, ಇದ್ರ ಮೇಲೆ ಒಂದು ಕ್ವಶನ್ ಬಂದೇ ಬರುತ್ತೆ, ಓಕೆನಾ. ಇದನ್ನು ನೋಡ್ಕೊಳ್ಳಿ. ಇದು FM ಆಯಿತು. ನೆಕ್ಸ್ಟ್ ಸ್ಟ್ರಕ್ಚರ್ ಮೇಲೆ ನೋಡಿ, ತುಂಬ ಕೊಟ್ಟಿದ್ದಾರೆ, ಹೆವಿ ಇದೆ ಸ್ಟ್ರಕ್ಚರ್ ಮೇಲೆ. ಈ ಕಂಪ್ಲೀಟ್ ಓದ್ಕೊಂಡು ಪ್ರತಿಯೊಂದು ಟಾಪಿಕ್ನ ಓದಬೇಕು ನೀವು. ಡಿಫ್ಲೆಕ್ಷನ್ಸು, ನೆಕ್ಸ್ಟು ಅನಾಲಿಸಿಸ್ ಆಫ್ ಬೀಮು, ಪ್ರತಿಯೊಂದು ಕಾಲಮ್ಸ್ ಬಗ್ಗೆ, ಪ್ಲೆಂಜಸ್, ಬೀಮ್ಸು ಪ್ರತಿಯೊಂದು ಕೊಟ್ಟಿದ್ದಾರೆ ನೋಡಿ. ಮತ್ತು ಯಾವ ಮೆಥಡ್ ಕೊಟ್ಟಿದ್ದಾರೆ, ಕಾನೀಸ್ ಮೆಥಡ್ ಮಾಡಬೇಕು, ಸ್ಲೋಪ್ ಡಿಫ್ಲೆಕ್ಷನ್ ಇದೆ, ಇವೆಲ್ಲ ಟಾಪಿಕ್ಕು ಸ್ಟ್ರಕ್ಚರ್ ಮೇಲೆ ಜಾಸ್ತಿ ಇದೆ ನೋಡಿ, ನೋಡ್ಕೊಳ್ಳಿ, ಓಕೆನಾ. ನೆಕ್ಸ್ಟು ಜಿಯೋ ಟೆಕ್ನಿಕಲ್ ಇಂಜಿನಿಯರಿಂಗ್ ಕೊಟ್ಟಿದ್ದಾರೆ ನೋಡಿ, GT ಕೊಟ್ಟಿದ್ದಾರೆ. ಇಲ್ಲಿ ಸಾಯಿಲ್ ಬಗ್ಗೆ ಇರುತ್ತೆ ಎಲ್ಲ, ಸಾಯಿಲ್ ಇನ್ವೆಸ್ಟಿಗೇಷನು, ಸೈಟ್ ಇನ್ವೆಸ್ಟಿಗೇಷನು, ಮತ್ತು ಕನ್ಸಾಲಿಡೇಷನ್ ಇರುತ್ತೆ, ಮತ್ತು ಶಾಲೋ ಫೌಂಡೇಶನ್ ಬಗ್ಗೆನಿದೆ, ಅರ್ತ್ ಪ್ರೆಷರ್ನು ಇದೆ ನೋಡಿ, ಓಕೆನಾ. ಇದು GT ಅಂದರೆ ಸಾಯಿಲ್ ರಿಲೇಟೆಡ್ ಇರುತ್ತೆ, ಜಿಯೋ ಟೆಕ್ನಿಕಲ್ ಇಂಜಿನಿಯರಿಂಗು, ಇದು ನೋಡ್ಕೊಳ್ಳಿ. ನೆಕ್ಸ್ಟ್ ವೆರಿ ಇಂಪಾರ್ಟೆಂಟ್ ಯಾವುದಂದರೆ ನೋಡಿ, water supply and sanitary engineering, BWSSB ಇರೋದ್ರಿಂದ ಇದರಿಂದ ಕ್ವಶನ್ ಜಾಸ್ತಿ ಎಕ್ಸ್ಪೆಕ್ಟ್ ಮಾಡ್ಬೋದು, ಓಕೆನಾ. ಇಲ್ಲಿ ವಾಟರ್ ಡಿಮ್ಯಾಂಡಿಂದ ಹಿಡಿದು ವಾಟರ್ ಟ್ರೀಟ್ಮೆಂಟ್ ಮೆಥಡ್ವರೆಗೂ ಎಲ್ಲನೂ ಕೇಳ್ತಾರೆ. BOD, COD, DO ಮತ್ತು ಕ್ವಾಲಿಟಿ ಆಫ್ ಸೀವೇಜು, ಓಕೆನಾ. ಸೆಡಿಮೆಂಟೇಷನ್ ಅವೇನು ಸ್ಟೆಪ್ಸ್ ಬರುತ್ತಲ್ಲ one by one, sedimentation, aeration, flocculation, filtration, screening, ಓಕೆನಾ, ಅದನ್ನೆಲ್ಲನೂ ನೋಡ್ಕೊಳ್ಳಿ. ಟ್ರಿಕ್ಲಿಂಗ್ ಫಿಲ್ಟರ್ಸು, ಸೆಪ್ಟಿಕ್ ಟ್ಯಾಂಕು ಎಲ್ಲ ಕೊಟ್ಟಿದ್ದಾರೆ ನೋಡಿ, ಪ್ರತಿಯೊಂದೂ ಕೊಟ್ಟಿದ್ದಾರೆ. ಸ್ಕಿಮ್ಮಿಂಗ್ thanks ಇದೆ, ಗ್ರಿಟ್ ಚೇಂಬರ್ದಿದೆ. ಇದು ಆಲ್ರೆಡಿ ಓದಿರ್ತೀರ, ಅದನ್ನೇ ವಾಪಸ್ ರಿವಿಷನ್ ಮಾಡಿ. ಯಾರು WRDಗೆ ಅದು ಓದಿದಿರಲ್ಲ, ವಾಪಸ್ ರಿವಿಷನ್ ಮಾಡಿ ಆರಾಮ್ಸೆ ಕವರ್ ಮಾಡ್ಬೋದು. ನೆಕ್ಸ್ಟು ಟ್ರಾನ್ಸ್ಪೋರ್ಟೇಷನ್ ಇಂಜಿನಿಯರಿಂಗು TE ಕೊಟ್ಟಿದ್ದಾರೆ. ಇಲ್ಲಿ ಹೈವೇ ರಿಲೇಟೆಡ್ ಇದೆ, ಇಲ್ಲಿ ಹಾರ್ಬರ್ ಡಕ್ದು ಇದೆ, ಟನಲಿಂಗ್ ಇದೆ, ರೇಲ್ ಗೇಜ್ ಬಗ್ಗೆ ಕೊಟ್ಟಿದ್ದಾರೆ. ಇದು ಇಂಪಾರ್ಟೆಂಟ್ ನೋಡಿ, ಇದರಿಂದನೂ ಪ್ರಾಬ್ಲಮ್ಸ್ ಬರ್ತವೆ ಒಂದು ಎರಡು ಮೂರು. ಟ್ರಾನ್ಸ್ಪೋರ್ಟೇಷನ್ ಇಂಜಿನಿಯರಿಂಗಲ್ಲಿ ಪ್ರಾಬ್ಲಮ್ಸ್ ಇರ್ತವೆ, ಮತ್ತು ವಾಟರ್ ಸಪ್ಲೈ ಇಂಜಿನಿಯರಿಂಗಲ್ಲಿನೂ ಒಂದು ಎರಡು ಮೂರು ಪ್ರಾಬ್ಲಮ್ಸ್ ಕೇಳ್ತಾರೆ. ನೆಕ್ಸ್ಟ್ ಹೈಡ್ರಾಲಜಿ ನೋಡಿ, ಇದು ಸ್ವಲ್ಪ ಟಾಪಿಕ್ ಕೊಟ್ಟಿದ್ದಾರೆ ನೋಡಿ. ಹೈಡ್ರಾಲಜಿ, ರೇನ್ಫಾಲು, ಯೂನಿಟ್ ಹೈಡ್ರೋಗ್ರಾಫು ಮತ್ತು ಫ್ಲಡ್ ಎಸ್ಟಿಮೇಷನ್ ಕೊಟ್ಟಿದ್ದಾರೆ, ರಿಸರ್ವೈರ್ ಡಿಸೈನ್ ಕೊಟ್ಟಿದ್ದಾರೆ, ಮತ್ತು ವೆಲ್ ಹೈಡ್ರಾಲಿಕ್ಸ್, ಓಕೆನಾ. ಮತ್ತು ಸ್ಟಾರ್ಟಿಂಗು ಹೈಡ್ರೋಲಾಜಿಕಲ್ ಸೈಕಲು. ಇಷ್ಟು ಟಾಪಿಕ್ಸ್ನ ಓದಿದ್ರೆ ಸಾಕಾಗುತ್ತೆ.
ನೆಕ್ಸ್ಟ್ 11ನೇ ಸಬ್ಜೆಕ್ಟು ಇರಿಗೇಷನ್ ಕೊಟ್ಟಿದ್ದಾರೆ. ಇಲ್ಲಿ duty, delta, crop water measurement ಮತ್ತು ಅನ್ಲೈನ್ಡ್ ಕ್ಯಾನಲ್ ಬಗ್ಗೆನೂ ಕೊಟ್ಟಿದ್ದಾರೆ. ಮತ್ತು ಗ್ರಾವಿಟಿ ಡ್ಯಾಮ್ಸು, ಇವು ಸ್ಪಿಲ್ವೇಗಳದ್ದು ಕೇಳ್ತಾರೆ ನೋಡಿ. ಮತ್ತು ಇರಿಗೇಷನ್ ಯಾವ ಟೈಪ್ಸ್ ಆಫ್ ಮೆಥಡ್ಸ್ ಇದಾವಲ್ಲ ಅವು ಇರಿಗೇಷನ್ದು, ಅದನ್ನು ನೋಡ್ಕೊಳ್ಳಿ. ಇಷ್ಟು 11 ಸಬ್ಜೆಕ್ಟ್ನ ನೋಡ್ಕೊಳ್ಳಿ. ಇದರಲ್ಲಿ ಒಂದೆರಡು ಸಬ್ಜೆಕ್ಟು, ಒಂದು ಸಬ್ಜೆಕ್ಟ್ ಈ ಥರ ನಿಮ್ಗೆ ಟಫ್ ಅನಿಸಿದರೆ ಬಿಟ್ಟಿದ್ರು ನಡೆಯುತ್ತೆ, ಓಕೆನಾ? 11 ಸಬ್ಜೆಕ್ಟ್ ಇರೋದ್ರಿಂದ ಇವು ಇರಿಗೇಷನ್, ಹೈಡ್ರಾಲಜಿ ಈಸಿ ಇದಾವೆ ನೋಡಿ, ಟಾಪಿಕ್ಸ್ನು ಕವರ್ ಮಾಡ್ಬೋದು, ಓಕೆನಾ? ಓದ್ಕೊಳ್ಳಿ. ಸ್ಯಾನಿಟರಿ ಇಂಪಾರ್ಟೆಂಟ್ ನೋಡಿ, sanitary, water supply and sanitary ಕೇಳ್ತಾರೆ. ಮತ್ತು ಇಲ್ಲಿ ಎಸ್ಟಿಮೇಷನ್ ಅದು ಕೇಳಿಲ್ಲ, ಅದನ್ನೇನು ಓದ್ಕೋಬೇಡಿ, ಓಕೆನಾ? ನೋಡಿ, ಇಷ್ಟು ಸಿಲೆಬಸ್ ಆಯಿತು. ನೆಕ್ಸ್ಟು ಬುಕ್ಸ್ಗಳನ್ನ ಯಾವ್ದು ಓದ್ಬೇಕಂತೇಳಿ, ಇಂಜಿನಿಯರಿಂಗ್ ಬುಕ್ಸ್ಗಳನ್ನ ಓದಬೇಕಾ ಅಥವಾ ಬೇರೆ ಓದ್ಬೇಕಂತೇಳಿ ನೋಡಿ. ಇದು ಜೆರಾಕ್ಸ್ ಸಿಗ್ತವೆ. ನಾನು ತೊಗೊಂಡಿರೋದು ಇಂಜಿನಿಯರಿಂಗ್ ಪಬ್ಲಿಕೇಶನ್ಸ್ ಅಂತೇಳಿ ಎಸ್ದಿದೆಯಲ್ಲ, ಈ ಎಸ್ ಬುಕ್ಸ್ನ ತೊಗೊಂಡಿದ್ದೆ ನಾನು. ಜೆರಾಕ್ಸ್ ಸಿಗ್ತವೆ, ಸೊ ನೀವು ತೊಗೊಂಡು ಓದ್ಬೋದು. ಇದು ನೋಡಿ, ನಾನು ಸ್ಟೀಲ್ ಸ್ಟ್ರಕ್ಚರ್ ಇದೆ ಇದು. ಪ್ರತಿಯೊಂದೂ ಎಷ್ಟು ಒಂದು 14 ಸಬ್ಜೆಕ್ಟ್ದು ಎಲ್ಲನೂ ಈ ಥರ ಜೆರಾಕ್ಸ್ ತೊಗೊಂಡಿದೆ. ಈ ಥರ ತೊಗೊಂಡ್ರೆ ಇದರಲ್ಲಿ ಶಾರ್ಟ್ ನೋಟ್ಸ್ ಥರ ಇದೆ. ನೀವು ಇಂಜಿನಿಯರಿಂಗ್ ಬುಕ್ಸ್ಗಳನ್ನ ಎಲ್ಲ ಓದಬೇಕಂದ್ರೆ ತುಂಬ ಲೆಂದಿ ಆಗುತ್ತೆ, ಕವರ್ ಮಾಡೋಕ್ಕಾಗಲ್ಲ. ಈ ಥರದ್ರಲ್ಲಿ ಶಾರ್ಟ್ ನೋಟ್ಸ್ ಕೊಟ್ಟಿದ್ದಾರೆ. ನಿಮ್ಮ ಫ್ರೆಂಡ್ಸ್ ಯಾರಾದರೂ ಹೈದ್ರಾಬಾದ್ ಕೋಚಿಂಗ್ ಹೋಗಿದ್ದರೆ ಅವ್ರ ಕಡೆ ಬುಕ್ಸ್ ಇರ್ತವೆ, ನೀವು ಜೆರಾಕ್ಸ್ ತೊಗೊಂಡು ಓದ್ಬೋದು, ಓಕೆನಾ? ಈ ಥರ ಪ್ರತಿಯೊಂದು ಸಬ್ಜೆಕ್ಟ್ದು, ಇಲ್ಲ ನೀವು ಹೊರಗಡೆ ಜೆರಾಕ್ಸಲ್ಲಿ ಎಲ್ಲಾದರೂ ಕೇಳಿದ್ರೂ ಸಿಗ್ತವೆ. PSU ಅಂತ ಕೇಳಿ ಸಿವಿಲ್ ಇಂಜಿನಿಯರಿಂಗ್ದು ತೊಗೊಳ್ಳಿ, ಪ್ರತಿಯೊಂದು ಸಬ್ಜೆಕ್ಟ್ದು ಜೆರಾಕ್ಸ್ ತೊಗೊಳ್ಳಿ, ಓಕೆನಾ? ನೋಡಿ, ನೆಕ್ಸ್ಟ್ ಯಾವುದಿದೆ ಅಂದರೆ ಇಲ್ಲಿ ನೋಡಿ, ಹೈಡ್ರಾಲಜಿ ಒಂದು ತೊಗೊಂಡಿದ್ದೀನಿ. ಒಂದು 2-3 ಎಕ್ಸಾಂಪಲ್ ಅಷ್ಟೇ ತೋರಿಸಿದ್ದೀನಿ, ಎಲ್ಲ ಇದ್ದಾವೆ, ಓಕೆನಾ? ಹೈಡ್ರಾಲಜಿ ಈ ಥರದ್ದು ಪ್ರತಿಯೊಂದು ತೊಗೊಂಡು ಓದಿದ್ರೆ ಒಂದು 100-120 ಪೇಜ್ ಇದೆ ಇದು, ಆರಾಮ್ಸೆ ಕವರ್ ಮಾಡ್ಬೋದು ಶಾರ್ಟ್ ಟೈಮಲ್ಲಿ. ಮತ್ತು ಸ್ಟೇಟ್ ಗೌರ್ಮೆಂಟಿಗೆ ಎಷ್ಟು ಬೇಕಲ್ಲ ಅಷ್ಟು ಕರೆಕ್ಟಾಗಿದೆ ಇದರಲ್ಲಿ, ಎಕ್ಸ್ಟ್ರಾ ಏನಿಲ್ಲ. ನೆಕ್ಸ್ಟ್ ನೋಡಿ, ಇಂಪಾರ್ಟೆಂಟ್ ಏನಂದರೆ MCQ, ಓಕೆನಾ? MCQ ನೋಡಿ, ಇದು ಒಂದು ಪೇಜ್ ಹಾಕಿದ್ದೀನಿ ನಾನು. ಇದು ಏನಂದರೆ ನೋಡಿ, ಒಂದು 30ರಿಂದ 40 ಕ್ವಶನ್ ಪೇಪರ್ಸ್ ಇದ್ದಾವೆ. ಸ್ಟೇಟ್ ಎಕ್ಸಾಮ್ ಕಂಡಕ್ಟ್ ಮಾಡಿರೋದು, KEA ಮತ್ತು KPSC conduct ಮಾಡಿರೋ ಸಿವಿಲ್ ಸಬ್ಜೆಕ್ಟ್ದು, ಓಕೆನಾ? ಟೆಕ್ನಿಕಲ್ ಸಬ್ಜೆಕ್ಟ್ದು 30ರಿಂದ 40 ಕ್ವಶನ್ ಪೇಪರು ಜೆರಾಕ್ಸ್ ತೊಗೊಂಡಿದ್ದೀನಿ. ಈ ಬುಕ್ಸ್ನ ನಿಮಗೆ ತೋರಿಸಿದ್ದೀನಿ ನೋಡಿ. ಇಲ್ಲಿ ಫಸ್ಟ್ ಒಂದು ತೋರಿಸಿದ್ದೀನಿ ನೋಡಿ. ಈ ಥರ ಜೆರಾಕ್ಸ್ 1/4ನ ನೀವು ಜೆರಾಕ್ಸ್ ಮಾಡ್ಕೋಬೇಕು. ಈ ಥರ 1/4 ನೀವು ಜೆರಾಕ್ಸ್ ಮಾಡ್ಕೊಂಡ್ರೆ ನಿಮಗೆ ಈಸಿ ಆಗುತ್ತೆ. ಅಲ್ಲಿ ಪ್ರಾಬ್ಲಮ್ ಇದ್ರೂ ಸಾಲ್ವ್ ಮಾಡ್ಬೋದು. ಡೈರೆಕ್ಟ್ ಟಿಕ್ ಮಾಡಿ ಇಟ್ಕೊಂಬಿಡಿ, ಓಕೆನಾ? ಈ ಥರ ನೀವು ಒಂದು 200-300 ಪೇಜ್ ಆಗ್ಬೋದು, ಎಲ್ಲನೂ ಜೆರಾಕ್ಸ್ ತೊಗೊಳ್ಳಿ. ಟೆಕ್ನಿಕಲ್ ಕ್ವಶನ್ ಪೇಪರು ಗೂಗಲಲ್ಲಿನೂ ಸಿಗ್ತವೆ ಮತ್ತು ಯಾವುದಾದ್ರೂ ಗ್ರೂಪಲ್ಲಿನೂ ಸಿಗ್ತವೆ. ನಾನಾದ್ರೂ ಟೆಲಿಗ್ರಾಮಲ್ಲಿ ಹಾಕ್ತೀನಿ, ಓಕೆನಾ? ನೋಡಿ, ಈ ಥರ ನಾನು ಜೆರಾಕ್ಸ್ ತೊಗೊಂಡಿದ್ದೆ. ಇದೊಂದು ತೋರಿಸಿದ್ದೀನಿ ನಿಮಗೆ. ಒಂದು 200-300 ಪೇಜ್ದು ಜೆರಾಕ್ಸ್ ತೊಗೊಂಡಿದ್ದೀನಿ. ಇದು ಯಾವುದಂದರೆ ನೋಡಿ, PWD 2019 question paper ಇದೆ ನೋಡಿ. ಇದು 1/4 ತೊಗೊಂಬಿಡಿ. ಇದು ಈ ಥರ ಒಂದು ಪೇಜಲ್ಲಿ 1/4 ತೊಗೊಂಡ್ರೆ ಆರಾಮ್ಸೆ ಕಡಿಮೆ ದುಡ್ಡಲ್ಲಿ ತೊಗೋಬೋದು, ಓಕೆನಾ? ಇದು MCQ ಆಯಿತು ಸ್ಟೇಟ್ಗೆ. ಇನ್ನೊಂದು ನೋಡಿ, ನಾನು ತೊಗೊಂಡಿರೋದು ಯಾವುದಂದರೆ SSCದು ನೋಡಿ.
ಲಾಸ್ಟ್ ಇಯರ್ ತೊಗೊಂಡಿದೆ SSC 2025. ಇದೊಂದು 1000 ರೂಪಾಯಿ ಏನೋ ಮೇಲಾಗುತ್ತೆ, 1000 ಪ್ಲಸ್ 1100 ಏನೋ ಆಗುತ್ತೆ. ಇದನ್ನು ತೊಗೊಂಡ್ರೆ ಬೆಸ್ಟು, ಯಾಕಂದರೆ ನೀವು RRB SSC ಓದ್ತಿದ್ರು ಹೆಲ್ಪ್ ಆಗುತ್ತೆ. ಅದ್ರ ಜೊತೆಗೆ ಸ್ಟೇಟ್ ಎಕ್ಸಾಮ್ಗೇನು ಇದು ಹೆಲ್ಪ್ ಆಗುತ್ತೆ MCQಗೆ. ಓಕೆನಾ? ಚೆನ್ನಾಗಿದೆ ನೋಡಿ ಇದು. ಇದು ಯಾವುದಂತ ನೋಡ್ಕೊಂಬಿಡಿ. IES master ಅಂತಿದೆಯಲ್ಲ, ಈ ಬುಕ್ಸ್ನ ತೊಗೊಳ್ಳಿ, ಚೆನ್ನಾಗಿದೆ, ತುಂಬ ದೊಡ್ಡದಿದೆ, ತೊಗೋಬೋದು. 1000 ರೂಪಾಯಿ ಕೊಟ್ಟು ತೊಗೊಳ್ಳಿ. 2004ರಿಂದ 2024, 20 ವರ್ಷದ ಕ್ವಶನ್ ಪೇಪರ್ ಇದೆ ಇದರಲ್ಲಿ. ಓಕೆನಾ? 20 ಇಯರ್ಸ್ದು. ಈ ವರ್ಷ 2026ರಲ್ಲಿ ತೊಗೊಂಡ್ರೆ ನಿಮಗೆ ಇನ್ನೂ ಒಂದು ವರ್ಷದ ಎಕ್ಸ್ಟ್ರಾ ಸಿಗುತ್ತೆ. 2025ದಲ್ಲಿನೂ ಆ್ಯಡ್ ಮಾಡಿರ್ತಾರೆ, ತೊಗೊಳ್ಳಿ. ಇದೊಂದು SSC JE ನೋಡಿ ಇದು. ನೆಕ್ಸ್ಟ್ ನೋಡಿ ಇನ್ನೊಂದು ಯಾವುದಂದರೆ ESCದು ಪ್ರಿಲಿಮ್ಸ್ ಏನು ಎಕ್ಸಾಮ್ ಮಾಡ್ತಾರಲ್ಲ, ಇದು ತುಂಬ ಇಂಪಾರ್ಟೆಂಟು. ಇದರದ್ದು ಕ್ವಶನ್ ಪೇಪರ್ ಸಿಗ್ತವೆ. ವಾಲ್ಯೂಮ್ 1 ಮತ್ತು ವಾಲ್ಯೂಮ್ 2 ಅಂತೇಳಿ ಎರಡು ಬುಕ್ಸ್ ಇದೆ. ಇದು 2021ರಲ್ಲಿ ಇದು ಹಳೇದಿದೆ. ಓಕೆನಾ? ಈಗ ಹೊಸ ಅಡಿಷನ್ ಬಂದಿರುತ್ತೆ, ತೊಗೊಳ್ಳಿ. ಓಕೆನಾ? ESCದು ನೋಡಿ, ಇದು ವಾಲ್ಯೂಮ್ 2 ಇದೆ, ನಾನು ಫೋಟೋ ಹಾಕಿರೋದು ವಾಲ್ಯೂಮ್ 2ದು. ಓಕೆನಾ? ಅದರಲ್ಲಿ ಒಂದು 7ರಿಂದ 8 ಸಬ್ಜೆಕ್ಟು, ಇದರಲ್ಲಿ ಒಂದು 7ರಿಂದ 8 ಸಬ್ಜೆಕ್ಟ್ ಇದೆ, ವಾಲ್ಯೂಮ್ 1 ಮತ್ತು ವಾಲ್ಯೂಮ್ 2. ನೋಡಿ, 26 ವರ್ಷದಿದೆ ಅಲ್ಲಿವರೆಗೂ. ಅಂದರೆ ಇವಾಗ ಮತ್ತೆ 4 ವರ್ಷದ್ದು, ನಿಯರ್ಲಿ 30 ವರ್ಷದ ಕ್ವಶನ್ ಪೇಪರು ಇದರಲ್ಲಿದೆ. ಇದನ್ನು ತೊಗೊಂಡು ನೀವು ಓದ್ಬೋದು. ಇಲ್ಲ ನಾನು JEಗೆ ಅಷ್ಟೇ ಓದ್ತಿದ್ದೀನಿ ಅಂದರೆ ಸ್ಟೇಟ್ ಕ್ವಶನ್ ಪೇಪರ್ಸು ಮತ್ತು SSC solve ಮಾಡಿದ್ರೆ ಸಾಕಾಗುತ್ತೆ, ಅಷ್ಟು ಓದಿದ್ರು ಸಾಕಾಗುತ್ತೆ. ಇಲ್ಲ ಇದನ್ನು ತೊಗೊಂಡು ಸಾಲ್ವ್ ಮಾಡ್ತೀನಿ ಅಂದರೆ ಮಾಡ್ಬೋದು. ಇಷ್ಟು ಸಿವಿಲ್ಗೆ ಯಾರು ಓದ್ತಿದ್ದಾರಲ್ಲ ನೋಡ್ಕೊಂಬಿಡಿ. ಇಂಜಿನಿಯರಿಂಗ್ದು ESCದು ಒಂದು ತೊಗೊಳ್ಳಿ ನೋಡಿ, SSCದು ಒಂದು, JEದು ಒಂದು ತೊಗೊಳ್ಳಿ. ಮತ್ತು ಸ್ಟೇಟ್ ಕ್ವಶನ್ ಪೇಪರ್ಸು ತುಂಬ ಇಂಪಾರ್ಟೆಂಟು. ಈ ಥರ ಜೆರಾಕ್ಸ್ ಮಾಡ್ಕೊಂಬಿಡಿ, ಸ್ಪೈರಲ್ ಬೈಂಡಿಂಗು ತೊಗೊಂಡು ನಿಮಗೆ ಈಸಿಯಾಗಿ ಓದೋಕ್ಕೆ ಈಸಿ ಆಗುತ್ತೆ.
ಮತ್ತು ಇವಾಗ ಲಾಸ್ಟಲ್ಲಿ ನೋಡಿ, ಗ್ರೂಪ್ ಬಿ ಎಕ್ಸಾಮ್ಸ್ದು ಇನ್ನೂ ಡೇಟ್ ಬಿಟ್ಟಿಲ್ಲ. ಓಕೆನಾ? KEA ಕಡೆಯಿಂದ ಗ್ರೂಪ್ ಬಿ ಏನೇನು ಇದಾವಲ್ಲ, ಯಾವುದೂ ಎಕ್ಸಾಮ್ಸ್ ಡೇಟು ಬಿಟ್ಟಿಲ್ಲ. ಇವಾಗ ಓನ್ಲಿ SDAದು ಬಿಟ್ಟಿದ್ದಾರೆ. SDA HK ಮುಗಿದ ಮೇಲೆ I think exam ಮಾಡ್ಬೋದು ಅಂತ ಅನಿಸುತ್ತೆ. SDA HK ಇದೆಯಲ್ಲ ಫೆಬ್ರವರಿಯಲ್ಲಿ 22ಕ್ಕೆ, ಅದು ಮುಗಿದ ಮೇಲೆ ಮಾಡ್ಬೋದು I think. ಮಾರ್ಚಲ್ಲಿ ಅಥವಾ ಫೆಬ್ರವರಿಯಲ್ಲಿನೇ ಮಾಡ್ಬೋದು ಅಂತ ಅನಿಸುತ್ತೆ. ಮಾರ್ಚಲ್ಲಿ ಅಂದ್ಕೊಳ್ಳಿ ಆಲ್ಮೋಸ್ಟ್, ಯಾಕಂದರೆ HK SDA ಮುಗಿದ ಮೇಲೇ ಮಾಡೋ ಥರ ಇದ್ದಾರೆ. ಸೊ ಡೇಟ್ ಅನೌನ್ಸ್ ಮಾಡಬೇಕಿನ್ನು. ಗ್ರೂಪ್ ಬಿ ಏನು ಯಾವುದ್ಯಾವ್ದು ಬೇರೆ ಪೋಸ್ಟದು ಇದೆಯಲ್ಲ AE ಬಿಟ್ಟು, ಅವ್ರಿಗಿನ್ನೂ ಯಾವುದೂ ಡೇಟ್ ಅನೌನ್ಸ್ ಆಗಿಲ್ಲ. ಆಲ್ಮೋಸ್ಟ್ ಮಾರ್ಚಲ್ಲಿ I think exam ಆಗ್ಬೋದು. ಓಕೆನಾ? ಅಲ್ಲಿವರೆಗೂ ಇನ್ನೂ 2 ತಿಂಗಳು ಟೈಮ್ ಸಿಗುತ್ತೆ, ಕವರ್ ಮಾಡ್ಕೊಳ್ಳಿ ಇನ್ನೂ ಯಾರು ಕವರ್ ಮಾಡಲಾರ್ದವರು. ಓಕೆನಾ? Thank you friends.